ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಗಾರ್ಡನಲ್ಲಿ ಯಾವ್ಯಾವ ಥರ ಗಿಡಗಳಿದೆ ಮತ್ತು ಯಾವ್ಯಾವ ಥರ ತರಕಾರಿ ಇದೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಇದು ದಾಸವಾಳ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ನಾನು ನರ್ಸರಿಯಿಂದ ತೊಗೊಂಡು ಬಂದು ಇಟ್ಟಿದ್ದೀನಿ, ತುಂಬ ದಿನ ಆಯಿತು, ಇನ್ನೂ ರಿಪಾಟ್ ಮಾಡಿಲ್ಲ ನಾನು. ಅಂದರೆ ಫಸ್ಟ್ ಮಾಡಿರೋ ಅಂಥವು ಸ್ವಲ್ಪ ಚೇತರಿಸ್ಕೊಳ್ಳಿ, ಆಮೇಲೆ ರಿಪಾಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಅದರಲ್ಲೂ ಸುಮಾರು ಹೂ ಬಿಡುತ್ತೆ ಅದರಲ್ಲಿ. ಇದು ನೋಡಿ ಹೀರೆಕಾಯಿ ನೋಡಿ ಎಷ್ಟು ಉದ್ದ ಇದೆ ಹೀರೆಕಾಯಿ, ನೋಡೋದಕ್ಕೇ ಒಂಥರ ಖುಷಿಯಾಗುತ್ತೆ. ಅಂದರೆ ಎರಡು ಲೈನಲ್ಲೂ ಹಾಕಿದ್ದೀನಿ ನಾನು ಹೀರೆಕಾಯಿ. ಇಲ್ಲಿ ಅದು ಮಾವಿನ ಗಿಡ ಇದೆಯಲ್ಲ ಆ ಕಡೆ ಲೈನ್ ಇದು, ಇನ್ನು ಇದು ಈ ಸೈಡ್ಲು ನಾವು ಮೆಟ್ಲು ಹತ್ಕೊಂಡು ಬರ್ತೀವಿ ನೋಡಿ. ಹಳೆ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ನನ್ನ ಗಾರ್ಡನ್ ವಿಡಿಯೋ ನೋಡೋರಿಗೆ. ಆ ಮೆಟ್ಲು ಹತ್ಕೊಂಡು ಬರ್ತೀನಲ್ಲ ಆ ಸೈಡ್ ಇಟ್ಟಿರೋ ಅಂಥದ್ದು ಇದು ಹೀರೆಕಾಯಿ. ಅಂದರೆ ಈ ಸರಿ ಗಾರ್ಡನಲ್ಲಿ ಸುಮಾರು ಹೀರೆಕಾಯಿಗಳೆಲ್ಲ ಬಿಟ್ಟಿದೆ. ಇವೆಲ್ಲ ಕಟ್ಟಿಂಗ್ ಇಟ್ಟಿರೋದು ನೋಡಿ, ಅದರಲ್ಲೇ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದ್ದಾವೆ, ಅಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ಮೊಗ್ಗು. ಇನ್ನು ಇದಂತೂ ಕೇಳೋದೇ ಬೇಡ, ಅಷ್ಟೊಂದು ಹೂ ಬಿಡುತ್ತೆ ಇದು. ಅಂದರೆ ಡಬಲ್ ಪೆಟಲ್ ಇದು, ರೆಡ್ ಕಲರು, ಅಂದರೆ ಮುಟ್ಟಿದ್ರೆ ಉದುರೋಗುತ್ತೆ ನೋಡಿ, ಆ ಥರ ದಾಸವಾಳ ಇದು. ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಈ ಕಡೆ ಮೆಣಸಿನ್ಕಾಯಿ ಗಿಡ ನೋಡಿ, ಅಲ್ಲೆಲ್ಲ ಮೆಣಸಿನ್ಕಾಯಿ ಗಿಡ ಇಟ್ಟಿದ್ದೀನಿ. ಇದು ಜೀನಿಯಾ ಸಸಿ ಹಾಕಿದ್ದೆ, ಅದನ್ನು ತೆಗೆದು ಬೇರೆದಕ್ಕೆ ನಾನು ರಿಪಾಟ್ ಮಾಡಿದ್ದೀನಿ, ಚೆನ್ನಾಗೂ ಸಹ ಬಂದಿದೆ ನೋಡಿ. ಇದೂ ಅಷ್ಟೇ, ಅಂದರೆ ಈ ಸತಿ ಹೀರೆಕಾಯಿ ಅಂತೂ ಸುಮಾರು ಬಿಟ್ಟಿದೆ ಈ ಕಡೆ ಲೈನಲ್ಲಿ. ಅಂದರೆ ಎರಡು ಲೈನಲ್ಲೂ ನಾನು ಹಾಕಿದ್ದೀನಿ ಹೀರೆಕಾಯಿಗಳನ್ನ, ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ಸಿಂಗಲ್ ಪೆಟಲ್ ದಾಸವಾಳ ಹೂವು, ಅದು ರೆಡ್ದು, ಅದಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಎಣ್ಣೆ ಎಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತಾರೆ ನೋಡಿ, ಆ ಥರ ಅದು. ಇನ್ನು ಇದು ಅವರೆಕಾಯಿ ನೋಡಿ, ಅಂದರೆ ಚಪ್ಪರದ ಅವರೆಕಾಯಿ ಎಷ್ಟೊಂದು ಚೆನ್ನಾಗಿ ಬಿಟ್ಟಿದೆ, ಮೆಣಸಿನ್ಕಾಯಿ ಎಲ್ಲ. ಇದನ್ನು ನಾನು ಮೊನ್ನೆ ಒಂದು ಅದೃಷ್ಟದ ಗಿಡ ಅಂತ ಕಟಿಂಗ್ ಹಾಕಿದ್ನಲ್ಲ, ಅದು ಚೆನ್ನಾಗೂ ಸಹ ಚಿಗುರಿದೆ ನೋಡಿ. ಇವಂತೂ ತುಂಬ ಹೂ ಬಿಡ್ತಾ ಇದೆ, ದಾಸವಾಳ ಗಿಡ ಅಂತೂ ತುಂಬ ಹೂ ಬಿಡ್ತಾ ಇದೆ. ಅದರಲ್ಲೂ ಪ್ರೂನಿಂಗ್ ಮಾಡಿದ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹೂವನ್ನು ಸಹ ಬಿಡ್ತಾ ಇದೆ. ಇದು ರೋಸ್ ಗಿಡ, ಇದು ನಾಟಿದು, ಅದು ಪ್ರೂನಿಂಗ್ ಮಾಡಿದೆ, ಅದನ್ನು ಇವಾಗ ಹೂವೆಲ್ಲ ಬಿಡ್ತಾ ಇದೆ. ಟೊಮೊಟೊ ಗಿಡ ನೋಡಿ, ಅದು ಗೊಂಚಲು ಗೊಂಚಲು ಬಿಟ್ಟಿದೆ ಟೊಮೊಟೊ ಕಾಯಿ ಅಂತೂ ಈ ಸರಿ ತುಂಬ ಚೆನ್ನಾಗಿದೆ. ಯಾಕೆ ಅಂದರೆ ಮಳೆ ಬರ್ತಾ ಇದೆ ನೋಡಿ, ಗಿಡಗಳಿಗೆ ನಾವು ಎಷ್ಟೇ ನೀರು ಹಾಕಿದ್ರೂ ಮಳೆ ಬಂದ್ರೇ ಅವಕ್ಕೆ ಖುಷಿ, ಅವಾಗೇ ನಮಗೆ ಹೆಚ್ಚಾಗಿ ಹೂವು ತರಕಾರಿ ಎಲ್ಲ ಸಿಗೋ ಅಂಥದ್ದು ನೋಡಿ. ಇದು ಅಷ್ಟೇ, ಇದು ಒಂಥರ ಗಿಣ್ಣವರೆಕಾಯಿ, ಇದು ತುಂಬ ಚೆನ್ನಾಗಿ ಕಾಯೆಲ್ಲನೂ ಬಿಡ್ತಾ ಇದೆ. ಸುಮಾರು ಗಿಡಗಳಿದೆ ಈ ಥರ ಗಿಣ್ಣವರೆಕಾಯಿ ಗಿಡ ಸುಮಾರು ಇದ್ದಾವೆ. ಅದನ್ನು ನಾನು ಇದು ದಾಸವಾಳ ಗಿಡದಲ್ಲಿ ಹಾಕಿರೋ ಅಂಥದ್ದು, ಒಂದು ದಾಸವಾಳ ಗಿಡ ಅದ್ರಲ್ಲಿ ಹಾಕಿದ್ದೀನಿ, ಒಂದನ್ನ ನೋಡಿ ಇದು ಪನ್ನೀರ್ ರೋಸು, ಆ ಪನ್ನೀರ್ ರೋಸ್ ಗಿಡದಲ್ಲಿ ಒಂದು ಹಾಕಿದ್ದೀನಿ. ಇನ್ನು ಇವಾಗ ಮಲ್ಲಿಗೆ ಹೂವು ಅಂತೂ ಕೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಮಲ್ಲಿಗೆ ಹೂವೆಲ್ಲ ಬಿಡ್ತಾ ಇದೆ. ಇದು ಸೂಜಿ ಮಲ್ಲಿಗೆ ಹೂವು ನೋಡಿ ಎಷ್ಟು ದಪ್ಪ ಬಿಟ್ಟಿದೆ ಅಂದರೆ, ಈ ಥರ ಹೂವನ್ನ ಒಂದು ಹತ್ತು ಹೂ ಕಟ್ಟಿದ್ರು ಸಾಕು, ಒಂದು ಮೊಳ ಹೂದಷ್ಟು ಆಗುತ್ತೆ. ಅಷ್ಟು ಚೆನ್ನಾಗಿ ದಪ್ಪ ದಪ್ಪ ಹೂವೆಲ್ಲ ಬಿಟ್ಟಿದೆ ನೋಡಿ, ತುಂಬ ಚೆನ್ನಾಗಿದೆ. ದುಂಡು ಮಲ್ಲಿಗೆ ಆಗಿರ್ಬೋದು, ಮತ್ತು ಸೂಜಿ ಮಲ್ಲಿಗೆ ಹೂವು, ಮಳ್ಳೆ ಹೂವು ಅಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ ನನ್ನ ಗಾರ್ಡನಲ್ಲಿ ಇವಾಗ ನೋಡಿ. ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ ಈ ಸೂಜಿ ಮಲ್ಲಿಗೆ ಹೂವು ಅಂತೂ. ಈ ಥರ ಗಿಡ ಒಂದು ನಾಲ್ಕೈದು ಗಿಡ ಈ ಕಡೆ ಇದ್ದಾವೆ. ಅಂದರೆ ಇವಾಗ ಸದ್ಯಕ್ಕೆ ಬಿಟ್ಟಿರೋದು ಅಂದರೆ ಒಂದು ಮೂರು ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬರ್ತಾ ಇದೆ. ಅಂದರೆ ಅದು ಸ್ವಲ್ಪ ಹೊಸ್ದಾಗಿ ತ ಇದು ಹಳೆ ಗಿಡ, ಹೊಸ್ದಾಗಿ ತಂದಿರೋಂಥ ಗಿಡಗಳು ಸ್ವಲ್ಪ ಕಡಿಮೆ ಹೂ ಬಿಡ್ತಿದೆ. ಈ ಹಳೆ ಗಿಡದಲ್ಲೇ ತುಂಬ ಜಾಸ್ತಿ ಹೂ ಬರ್ತಾ ಇದೆ ನೋಡಿ, ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ನನಗಂತೂ ಗಾರ್ಡನ್ಗೆ ಹೋಗ್ತಿದ್ದಂಗೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ದುಂಡು ಮಲ್ಲಿಗೆ ಹೂನು ಅಷ್ಟೇ, ಅದನ್ನು ಅಷ್ಟೇ ತುಂಬ ಚೆನ್ನಾಗಿ ಮೊಗ್ಗೆಲ್ಲನೂ ಬಿಟ್ಟಿದೆ. ನಾವು ಯಾವ ರೀತಿ ಗೊಬ್ಬರ ಕೊಡ್ತೀವಿ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಡಬಲ್ ಪೆಟಲು ಆರೆಂಜ್ ಕಲರು ದಾಸವಾಳ ಅದು. ನಮ್ಮೂರಲ್ಲಿ ಮಳೆ ಹಿಡೀತು ಅಂದರೆ ಕಂಟಿನ್ಯೂಸ್ ಆಗಿ ಎರಡು ದಿನ ಮೂರು ದಿನ ಹಿಡಿಯುತ್ತೆ. ಹಂಗಾಗಿ ಗಿಡಗಳೂ ಸಹ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಚಪ್ರದವರೆಕಾಯಿ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲೆಲ್ಲ ಬಿಟ್ಟಿದೆ ನೋಡಿ. ನಾನು ಇದು ದಾಳಿಂಬೆ ಗಿಡದಲ್ಲೂ ಸಹ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಯೆಲ್ಲ ಬಂದಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಅಂದರೆ ನಾನು ಯಾವುದೇ ಗಿಡ ಹಾಕಿದ್ರೂ ಅಷ್ಟೇ ಒಂದೊಂದೇ ಗಿಡ ಹಾಕೋದಿಲ್ಲ, ಒಂದು ಪಾಟಲ್ಲಿ ಎರಡು ಮೂರು ಗಿಡಗಳನ್ನ ಇಟ್ಟಿರ್ತೀನಿ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ. ಈಗ ಈ ಗಿಡ ಹೋಯ್ತು ಅಂದರೆ ಹೋದಾಗ ಅದು ದಾಳಿಂಬೆ ಗಿಡನೂ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ದಾಳಿಂಬೆ ಗಿಡ, ಅದು ಹೂವು ಆಗಿದೆ ಮತ್ತು ಪೀಚು ಎಲ್ಲ ಆಗಿದೆ. ದಾಳಿಂಬೆ ಗಿಡ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಹಣ್ಣಿನ ಗಿಡದಲ್ಲಿ ಒಂದೆರಡು ಗಿಡ ಚೆನ್ನಾಗಿ ಬಂದಿದ್ದಾವೆ, ಇನ್ನು ಮಿಕ್ಕಿದ ಗಿಡಗಳೆಲ್ಲ ಹೋಯ್ತು ನೋಡಿ. ಇದೆಲ್ಲ ಜೀನಿಯಾ, ಜೀನಿಯಾನು ಅಷ್ಟೇ ಚೆನ್ನಾಗಿ ಬಂದಿದೆ. ಮತ್ತು ಅದ್ರ ಜೊತೆಯಲ್ಲೇ ಒಂದು ಟೊಮೊಟೊ ಸೊಸಿನೂ ಇಟ್ಟಿದ್ದೀನಿ, ಮತ್ತು ಮೆಣಸಿನ ಸೊಸಿನೂ ಇಟ್ಟಿದ್ದೀನಿ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಆ ಟೊಮೆಟೊ ಸಸಿಗೆ ಏನೋ ಒಂಥರ ರೋಗ ಬಂದಿದೆ, ಅದಕ್ಕೆ ಅದು ಎಲೆ ಎಲ್ಲ ತೆಗಿತಾ ಇದ್ದೀನಿ. ಇದು ನೋಡಿ, ಇದನ್ನು ಅಷ್ಟೇ ಪ್ರೂನಿಂಗ್ ಮಾಡಿದ್ದು. ಇದು ಡಬಲ್ ಪೇಟಲು, ತುಂಬ ದಪ್ಪ ದಪ್ಪ ಬಿಡುತ್ತೆ ನೋಡಿ, ರೆಡ್ ಕಲರು ದಾಸವಾಳ ಹೂವು ಆ ಥರದ್ದಿದು. ಅದನ್ನು ಅಷ್ಟೇ ಇವಾಗ ತುಂಬ ಚೆನ್ನಾಗಿ ಮೊಗ್ಗೆಲ್ಲನೂ ಸಹ ಆಗಿದೆ. ಅದ್ರ ಜೊತೆಲೆ ನಾನು ಹೀರೆಕಾಯಿ ಬಳ್ಳಿನೂ ಹಾಕಿದ್ದೀನಿ, ಅದು ಬಳ್ಳಿ ಹಬ್ಕೊಂಡು ಹೋಗಿದೆ. ಇದಂತೂ ನೋಡಿ ತುಂಬ ರೇರ್ ಕಲರು ದಾಸವಾಳ ಹೂವು, ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಇದನ್ನು ಅಷ್ಟೇ ನಾನು ಇನ್ನೂ ರಿಪಾಟ್ ಮಾಡಿಲ್ಲ, ನರ್ಸರಿಯಿಂದ ತಂದು ಒಂದು ತಿಂಗಳು ಮೇಲಾಗಿದೆ ಅಂದ್ರೂ ರಿಪಾಟ್ ಮಾಡಿಲ್ಲ. ಇದು ಫಸ್ಟ್ಗೆ ರಿಪಾಟ್ ಮಾಡಿರೋ ಸ್ವಲ್ಪ ಚೇತರಿಸ್ಕೊಳ್ಳಿ, ಆಮೇಲೆ ಮಾಡೋಣ ಅಂತ ಸುಮ್ಮನಾಗಿದ್ದೀನಿ. ಇದು ದುಂಡು ಮಲ್ಲಿಗೆ ಹೂವು ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ಬಿಟ್ಟಿದೆ. ಅಂದರೆ ಇವಾಗ ಮೂರನೇ ಸರಿ ಸ್ಟಾರ್ಟ್ ಆಗಿದೆ ನನ್ನ ಗಾರ್ಡನಲ್ಲಿ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು ಮತ್ತು ಮಳ್ಳೆ ಹೂವು ಎಲ್ಲ. ಇದು ನೋಡಿ ಚೆಂಡು ಹೂವು, ಚಿಕ್ಕ ಗಿಡ, ಒಂದೇ ಗಿಡ ಅದರಲ್ಲಿ ಇರೋದು, ಆದರೂ ಎಷ್ಟೊಂದು ಹೂವು ಎಲ್ಲ ಬಿಟ್ಟಿದೆ. ಟೊಮೊಟೊ ಹಣ್ಣು ಮತ್ತು ಬೆಂಡೆಕಾಯಿನೂ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಬೆಂಡೆಕಾಯಿ ಎಲ್ಲ ಬಂದಿದೆ ಅಂತ. ತುಂಬ ಚೆನ್ನಾಗಿ ಅದರಲ್ಲೂ ಇವಾಗ ನಾವು ತರಕಾರಿ ಎಲ್ಲ ಹಾಕೊಂತು ಅಂದ್ರೂ ತುಂಬ ಚೆನ್ನಾಗೂ ಸಹ ಬರುತ್ತೆ. ನನ್ನ ಗಾರ್ಡನಲ್ಲಿ ಸುಮಾರು ವೆರೈಟಿ ತರಕಾರಿಗಳಿದ್ದಾವೆ. ಹೀರೆಕಾಯಿ ಮತ್ತು ಬದನೆಕಾಯಿ, ಬೆಂಡೆಕಾಯಿ, ಅವರೆಕಾಯಿ ಸುಮಾರು ಇದ್ದಾವೆ ನೋಡಿ. ಇದು ಹಾಗಲಕಾಯಿನೂ ಅಷ್ಟೇ ನೋಡಿ, ಎಷ್ಟೊಂದು ಹಾಗಲಕಾಯಿ ಎಲ್ಲ ಪೀಚಾಗಿದೆ ಅಂತ. ನಮ್ಮ ಮನೆಯವರು ಟೆರೆಸ್ಗೆ ಹೋಗ್ತು ಅಂದರೆ ಬೆಳಗ್ಗೆ ಟೈಮು ಆ ಖಾಲಿ ಹೊಟ್ಟೆನಲ್ಲಿ ಹಾಗಲಕಾಯಿ ಕಿತ್ಕೊಂಡು ತಿಂದ್ಬಿಟ್ಟು ಬರೋದು. ಜಾನಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಟೆರೆಸಲ್ಲಿ ಆಟ ಆಡ್ಸೋದಕ್ಕೆ ಅಂತ ಬೆಳಗ್ಗೆನೆ ತಕ್ಷಣನೇ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಫಸ್ಟ್ ಹುಡ್ಕೋದು ಹುಡ್ಕೋದೇ ಹಾಗಲಕಾಯಿ ಗಿಡ ಎಲ್ಲಿದೆ, ಹಾಗಲಕಾಯಿ ಬಿಟ್ಟಿದ್ಯಾ ಅಂತ ಚೆಕ್ ಮಾಡ್ತಾರೆ ನೋಡಿ. ಇದು ಬದನೆಕಾಯಿ, ಎಷ್ಟೊಂದು ಬದನೆಕಾಯಿ ಬಿಟ್ಟಿದೆ ನೋಡಿ, ಎಲೆಗೆ ಒಂದೊಂದು ಬದನೆಕಾಯಿ ಬಿಟ್ಟಿದೆ. ನಾನು ಈ ಗಿಡನ ತೆಗೆದು ಬಿಸಾಕೋಣ ಅಂತ ಅಂದ್ಕೊಂಡಿದ್ದೆ, ಅಂದರೆ ನೋಡೋಣ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ನಾನು ಎಲೆ ಒಣಗಿರೋ ಎಲೆ ಎಲ್ಲನೂ ಹಾಕಿ ಅದಕ್ಕೆ ಮತ್ತೆ ಅದ್ರ ಮೇಲೆ ಮಣ್ಣು ಹಾಕಿದ್ದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಯೆಲ್ಲ ಬಿಟ್ಟಿದೆ. ಅಂದರೆ ನಾನು ಹೆಚ್ಚಿಗೆ ಬದನೆಕಾಯಿ ಗಿಡ ಹಾಕೋದಿಲ್ಲ, ಯಾಕೆಂದರೆ ನಮ್ಮ ಮನೇಲಿ ಯಾರೂ ಬದನೆಕಾಯಿ ತಿನ್ನೋದಿಲ್ಲ ಅಂದ್ಬಿಟ್ಟು ನಾನು ಹಾಕೋದಿಲ್ಲ. ಇದು ಅಂಜೂರ ಹಣ್ಣು, ಅಂಜೂರ ಹಣ್ಣು ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿದೆ. ಅದರೊಳಗಡೆನೆ ನಾನು ನೋಡಿ ಅವರೆಕಾಯಿ ಗಿಡನೂ ಸಹ ಹಾಕಿದ್ದೀನಿ. ಈ ಥರ ನಾನು ಒಂದೊಂದೇ ಪಾಟಲ್ಲಿ ಒಂದೊಂದೇ ಗಿಡ ಹಾಕೋದಿಲ್ಲ, ಯಾವಾಗಲೂ ಅಷ್ಟೇ ಎರಡು ಮೂರು ಗಿಡ ನಾನು ಇಟ್ಟೇ ಇಟ್ಟಿರ್ತೀನಿ. ತುಂಬ ಚೆನ್ನಾಗಿ ಕಾಯಿನೂ ಸಹ ಬರುತ್ತೆ. ಬದನೆಕಾಯಿ ಅಂತೂ ನೋಡ್ತಿದ್ರಂತೂ ಅಷ್ಟು ಆಶ್ಚರ್ಯ ಆಗುತ್ತೆ, ಅಷ್ಟೊಂದು ಕಾಯಿಗಳು ಬಿಟ್ಟಿದ್ದೇವೆ, ಎಲೆಗೆ ಒಂದೊಂದು ಕಾಯಿ ಬಿಟ್ಟಿದ್ದೇವೆ. ಇದು ರುದ್ರಾಕ್ಷಿ ಹೂವು ನೋಡಿ, ಒಂದೆರಡು ಸಸಿ ಹುಟ್ಟಿತ್ತು, ಅದನ್ನು ತೆಗೆದು ನಾನು ಅಲ್ಲಿ ನೆಟ್ಟಿದ್ದೆ, ಚೆನ್ನಾಗೂ ಬಂದಿದೆ. ಇದು ಕರ್ಬೇವಿನ ಬೀಜ, ಹಣ್ಣೆಲ್ಲ ಆಗಿದೆ ನೋಡಿ, ಅದು ಬೀಜ ಆಗುತ್ತೇನೋ ನೋಡಬೇಕು. ಇನ್ನು ಇಲ್ಲೂ ಅಷ್ಟೇ ನೋಡಿ, ಇದು ಒಂದು ಬದನೆಕಾಯಿ ಸಸಿ, ಅದು ಅದೆಲ್ಲ ಹುಟ್ಟಿತ್ತು ಯಾವುದೋ ಬೇರೆ ಪಾಟಲ್ಲಿ, ಅದನ್ನು ತೆಗೆದು ಇದರಲ್ಲಿ ಹಾಕಿದ್ದೀನಿ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ದಾಸವಾಳ ನೋಡಿ, ಇವೆಲ್ಲ ಡಬಲ್ ಪೆಟಲೆ, ಆ ಮೊಗ್ಗು ನೋಡಿ ಎಷ್ಟು ದಪ್ಪ ಇದೆ ಅಂತ. ದಾಸವಾಳನೂ ತುಂಬ ಚೆನ್ನಾಗಿದೆ ನನ್ನ ಗಾರ್ಡನಲ್ಲಿ. ಇವೆಲ್ಲನೂ ಅಷ್ಟೇ ಚೆಂಡು ಹೂವು, ಅಂದರೆ ಚಿಕ್ಕ ಚಿಕ್ಕ ಗಿಡದಲ್ಲೇ ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಇದು ವೀಳ್ಯದೆಲೆ ಬಳ್ಳಿ, ಅಂದರೆ ಇದು ಎಲೆ ನೋಡಿ ಎಷ್ಟೆಷ್ಟು ಅಗಲ ಇದೆ. ನಾನು ಈ ಥರ ದೊಡ್ಡದಾಗಿರೋದನ್ನೇ ತಗೊಬಂದಿದ್ದು, ಯಾಕೆಂದರೆ ನನಗೆ ಕಳಸಕ್ಕೆಲ್ಲ ಇಡೋದಕ್ಕೆ ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿರೋ ಎಲೆನೇ ತಗೊಂಬಂದಿದ್ದು. ಇದು ಏನೋ ಹೇಳ್ತಾರೆ, ಇದು ಹೆಸರು ಗೊತ್ತಿಲ್ಲ ನನಗೆ. ತುಂಬ ದೊಡ್ಡದಿರೋ ಅಂಥ ಎಲೆ ಬಳ್ಳಿಗೆ ಬೇರೆ ಏನೋ ಹೆಸರಿದೆ, ಗೊತ್ತಿದ್ರೆ ಹೇಳಿ. ಅದು ಹೇಳಿದ್ರು ನರ್ಸರಿಯವರು, ನನಗೆ ಮರ್ತೋಗ್ಬಿಟ್ಟಿದೆ ಅದು. ಅಂದರೆ ಚಿಕ್ಕದಾಗಿ ಬರುತ್ತೆ ನೋಡಿ ಎಲೆ, ಅದು ನಾಟಿ ಎಲೆ, ಅದು ಇತ್ತು. ಅಂದರೆ ಇದನ್ನು ತೆಗೆದು ಹಾಕ್ ತಂದು ಹಾಕಿದ್ದೀನಿ. ಇದು ಕಟಿಂಗಿಂದ ಬಂದಿರೋವಂಥದ್ದು, ಅದು ಅವಾಗೆ ತೋರಿಸಿದ ಹೂವು, ಅದು ಮೂರನೇ ಸರಿ ಹೂವು ಬಿಟ್ಟಿರೋದು. ಇದೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ನರ್ಸರಿಯಿಂದ ತಂದಿರೋ ಅಂಥ ದಾಸವಾಳ ಗಿಡನ ಕೆಲವೊಂದನ್ನ ನಾನು ಇನ್ನೂ ರೀಪಾಟ್ ಮಾಡಿಲ್ಲ, ಮಾಡಬೇಕು. ನೋಡಿ ಇವೆಲ್ಲ ನಾಟಿ ದಾಸವಾಳಗಳು ಎಷ್ಟೊಂದು ಚೆನ್ನಾಗಿ ಬಿಟ್ಟಿದೆ ನೋಡಿ. ಸಿಂಗಲ್ ಪೆಟಲು ಮತ್ತು ಡಬಲ್ ಪೆಟಲು, ಅಂದರೆ ಎಲೆಗೆ ಒಂದೊಂದು ಹೂವು ಬಿಡುತ್ತೆ ಇದು. ಇವಾಗ ತೋರಿಸ್ತಿದ್ದೀನಲ್ಲ ಈ ಹೂವು ಎಲೆಗೆ ಒಂದೊಂದು ಹೂವು ಬಿಡುತ್ತೆ. ಡೈಲಿ ನಮ್ಗೆ ಹೆಂಗಿಲ್ಲ ಅಂದರೂ ಒಂದು ಗಿಡದಲ್ಲಿ ಹತ್ತು ಹದಿನೈದು ಹೂವು ಸಿಗುತ್ತೆ, ಅಷ್ಟು ಚೆನ್ನಾಗಿ ಬಿಡುತ್ತೆ. ಇದು ಅಷ್ಟೇ ನೋಡಿ, ತುಂಬ ರೇರ್ ಕಲರು ಈ ಥರ ದಾಸವಾಳ. ಇದನ್ನು ನಾನು ಇನ್ನೂ ರೀಪಾಟ್ ಮಾಡಿಲ್ಲ, ಮಾಡಬೇಕು. ಹಾಗಲಕಾಯಿನೂ ಅಷ್ಟೇ, ಏನಪ್ಪ ಒಂದೇ ತೋ ಅಲ್ಲಿ ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ. ಅಂದರೆ ನಾನು ಎರಡು ಕಡೆ ಲೈನಲ್ಲೂ ಇಟ್ಟಿದ್ದೀನಿ ತರಕಾರಿನ, ಹೀರೆ ಬಳ್ಳಿ ಆಗಿರ್ಬೋದು ಮತ್ತು ಹಾಗಲಕಾಯಿ ಬಳ್ಳಿ ಆಗಿರ್ಬೋದು, ಹಂಗಾಗಿ ಎರಡು ಸೈಡಲ್ಲೂ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಅಂದರೆ ನೋಡಿ ಕಟಿಂಗಿಂದ ಬಂದಿರೋಂಥ ಗಿಡ ಇದು ನೋಡಿ, ಡಬಲ್ ಪೆಟಲ್ ಇದು ಆರೆಂಜು, ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ. ಎರಡನೇ ಸರಿ ಇದು ಹೂವು ಬಿಟ್ಟಿರೋದು. ಇವತ್ತು ಇಷ್ಟು ಹೂವು ಸಿಕ್ಕಿದೆ ನೋಡಿ ನನ್ನ ಗಾರ್ಡನಲ್ಲಿ. ಇಷ್ಟು ಹೂವು ಮತ್ತು ತರಕಾರಿ, ಬೆಂಡೆಕಾಯಿ ಮತ್ತು ಮಲ್ಲಿಗೆ ಹೂವು. ಆ ಮಳ್ಳೆ ಹೂವು ಅಂತೂ ನಾನು ಸಂಜೆ ಟೈಮಿಗೆ ಕುಯ್ದುಬಿಟ್ಟು ಇಟ್ಟಿರ್ತೀನಿ, ಅಂದರೆ ಮೊಗ್ಗಲ್ಲೇ ತೆಗೆದಿಟ್ಟಿರ್ತೀನಿ. ಇನ್ನು ಬೆಳಗ್ಗೆ ಟೈಮ್ ಮಾತ್ರ ನಾನು ಇಷ್ಟು ತರಕಾರಿ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಬರ್ತೀನಿ. ಈ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.